ಮಂಡಲ ಮಧ್ಯದೊಳಗೆ ನಮ್ಮ ಭಾರತ ದೇಶದೊಳಗೆ ನಮ್ಮದೇ ತುಳು ಮಾಡಿನೊಳಗಿನ ಸೌಜನ್ಯನ ಕಥೆಯಿದು ನಮ್ಮದೇ ತುಳುನಾಡಿನೊಳಗಿನ ಮಾಡಿನೊಳಗಿನ ಸೌಜನ್ಯನ ಕಥೆಯಿದು ತಂದೆ ತಾಯಿಯ ಮುದ್ದು ಮಗಳು ಮನೆಯರೆಲ್ಲರ ಪ್ರೀತಿಯವಳು ತನ್ನ ಪಾಡಿಗೆ ವಿದ್ಯ ಮುಗ್ದಳು ಎಂದಿನ ಅಂದು ತೋಡ ಕ್ಲಾಸು ಮುಗಿಸಿ ಬಸ್ಸೀರು ತಂಗ ಪಾವಳ ಮನೆಯ ಕಡೆಗೆ ಹೆಚ್ಚು ಇಪ್ಪತ ನಡೆದಳು ಮನೆಯಲ್ಲಂದು ಹೊಸ ಓಟ ಬೆಳಗ್ಗೆಯಿಂದಲೇ ವೃತಪವಾಸ ಸಂಜೆ ಬೇಗನೆ ಮನೆಯ ಸೇರುವ ತವಕದಲ್ಲಿ ತಂಗಿಯೋ ವು ಕೂಳ ವ್ಯಾಧರ್ ಕರುಣೆ ಇಲ್ಲದೆ ನೆಳೆದರ್ ಮನೆಯ ನೆನೆಯುತ್ತ ನಡೆಯುತ್ತಿದ್ದ ತಂಗಿಯನ್ನು ಹೊತ್ತೈದರು ಎತ್ತ ಮನೆಯಲ್ಲಿ ಅಪ್ಪ ಅಮ್ಮ ಮಗಳ ದಾರಿಯ ನೆದುರು ನೋಡು ಸಂಜೆ ಮೇರೆಯು ಬಾರದಿರಲು ಭಯದಿ ಹುಡುಕುಕ ಬಂದರು ಅಲ್ಲಿ ಜನರು ಬಂದ సమడుకురలు పుట్టలి చంజనా రస్తే పేటే ఆసు పసు హిడ్డా కాడు మేడు మధ్య

తంగి శౌర్య ముక్కి తిందు ఎసెదిర ఆ కాడలి మనయ తలుపాలే ఆసే అప్ప అమ్మ ಿದ ಕೂಳರು ಆಗಿನ ಸರಕಾರದವಕೆ ಕೊಂದವರ ರಕ್ಷಿಸುವ ಬಯಕೆ ಕಾಟಚಾರಕ್ಕೆ ತನಿಖೆಯಿಂದ ಪತ್ತೆಯಾಗದ ಪ್ರಕರಣ ನ್ಯಾಯಕಾಡಿ ಜನರ ಕೂಗು ಭುಗಿಲ ನೆದ್ದಿತು ಮುಗಿಲು ಮುಟ್ಟಿ ಕೊಂದ ಕೂಳರ ಪತ್ತೆಗಾಡಿ ಸಿಬಿಐ ಕಣ ಕಿಳಿಯಿತು ಯಾರು ಬಂದು ಫಲ್ಲವು ನಿಜ ಪರಾಧಿಯ ಕೈಯ ಮೆಗಿಲು ದಶಕ ಕಳೆದರು ಪತ್ತೆ ಮಾಡದೆ ಸುನಬದಲೆ ಕೈ ತೊಳೆದರು ಹಿಂದೆ ನಿಂತರೆ ನ್ಯಾಯವಿಲ್ಲ ಮುಂದೆ ಹೋಗಲು ದಾರಿಯಿಲ್ಲ ಎಂಬ ಸ್ಥಿತಿಯಲ್ಲಿ ಹೆತ್ತವರಿಗೆ ಕಣ್ಣಿರೇ ಬದುಕಾಯಿತು ತಪ್ಪು ತಪ್ಪೋಗರಲ್ಲಿ ಹೋದು ಪ್ಪರಾಗಲು ನ್ಯಾಯ ಸಿಗದು ನ್ಯಾಯ ಕದ್ದ ಕಪಟಿಗಳಿಗೆ ಮಗವನಿತ್ತ ಫಲವುದು ತಂಗಿಯನು ಕೊಂದವರು ಯಾರು ಕೊಂದವರ ರಕ್ಷಿಪರು ಯಾರು ರಕ್ಷಿಸಲು ಸೇರಿದವರಾರು ಸತ್ಯ ತಿಳಿಯಲೇಬೇಕಿದೆ ಚೂರ ವ್ಯ ಪತ್ತೆಗಾಗಿ ಮತ್ತೆ ಜನ ಧ್ವನಿ ಏರುತ್ತಿರಲು ತಡೆಯ ಹಲವು ಮುಖಗಳ ದಾಳಿಯು ನಮ್ಮ ಎಲ್ಲರ ಕೂಗು ಹೊಂದೆ ಸೌಜನ್ಯಕ್ಕೆ ನ್ಯಾಯ ಕೆಂದೆ ಕೊಲೆಯ ಸರಪಳಿ ಪತ್ತೆ ಮಾಡಿ ಗಲ್ಲು ಶಿಕ್ಷೆಗೆ ತಳ್ಳಿರಿ ಸತ್ಯವೇ ನಮ್ಮ ತಾ ಸತ್ಯವೇ ನಮ್ಮ ಬಂಧು ಬಳಗ ಸತ್ಯವಾಕ್ಯಕ್ಕೆ ನಡೆಯದೆ ನ್ಯಾಯ ಕೇಳುತ್ತಲಿರುವೆವೋ ಸತ್ಯವಾಕ್ಯಕ್ಕೆ ನಡೆಯದೆ ನ್ಯಾಯ ಕೇಳುತ್ತಲಿರುವೆವು